ಇಳಕಲ್ ನಗರದ ವಿಜಯಬಾನು ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭ ಉದ್ಘಾಟಿಸಿದ ಪೂಜ್ಯ ಗುರುಮಹಾಂತ ಸ್ವಾಮೀಜಿ, ಇಳಕಲ್ ನಗರದಲ್ಲಿ ಹಲವಾರು ವರ್ಷಗಳಿಂದ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ನೀಡುತ್ತಾ ಬಂದಿರುವ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾದ ವಿಜಯಬಾನು ಪ್ರಾಥಮಿಕ ಶಾಲೆ ಇಳಕಲ್ ಸಂಸ್ಥೆಯ ಶಾಲಾ ವಾರ್ಷಿಕೋತ್ಸವ ಮತ್ತು ಪ್ರತಿಭಾ ಪುರಸ್ಕಾರ ಸಮಾರಂಭ ಶಾಲೆಯ ಆವರಣದಲ್ಲಿ ಜರುಗಿತು. ಈ ಭವ್ಯ ಸಮಾರಂಭವನ್ನು ಪೂಜ್ಯ ಗುರುಮಂತ ಸ್ವಾಮೀಜಿ ಹಾಗೂ ಶಿರೂರಿನ ಬಸವಲಿಂಗ ಸ್ವಾಮೀಜಿಯವರು ವೇದಿಕೆ ಮೇಲಿರುವ ಅತಿಥಿಗಳು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳ ವಿವಿಧ ಶರಣರ, ಧಾರ್ಮಿಕರ, ವಚನಕಾರರ, ದೇಶಭಕ್ತರ ಛದ್ಮವೇಷ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ವರ್ಷದುದ್ದಕ್ಕೂ ವಿವಿಧ ಸಾಂಸ್ಕೃತಿಕ, ಕ್ರೀಡಾಕೂಟ, ಪಠ್ಯಪಠ್ಯೇತರ ಚಟುವಟಿಕೆಗಳಲ್ಲಿ ಉತ್ತಮ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಪೂಜ್ಯರು ಹಾಗೂ ಅತಿಥಿಗಳು ಪ್ರಶಸ್ತಿ ಪತ್ರ ನೀಡಿ ಗೌರವಿಸಿದರು. ಪ್ರಶಸ್ತಿ ಪ್ರದಾನ ಸಮಾರಂಭ ಮುಗಿದ ನಂತರ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಸಮಾರಂಭದಲ್ಲಿ ಇಳಕಲ್ ನಗರದ ವಿವಿಧ ಮುಖಂಡರು ಹಾಗೂ ಅತಿಥಿಗಳು, ಪಾಲಕರು, ವಿದ್ಯಾರ್ಥಿಗಳು, ಸಂಸ್ಥೆಯ ಅಧ್ಯಕ್ಷರು, ಶಿಕ್ಷಕ ಬಳಗದವರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ.
ನಿನ್ನ ಮಹಾನುಭಾವವ ಕೇಳಿ ಕೇಳಿ ಭವನಾಸಿಯಾಯಿತು ಬಸವಣ್ಣ. ನಿನ್ನ ಮಹಾನುಭಾವವ ಕೇಳಿ ಕೇಳಿ ಭವನಾಸಿಯಾಯಿತು. ನಮ್ಮ ಗುಹೇಶ್ವರ ಲಿಂಗದಲ್ಲಿ ನೀನು ಅಜಾತನೆಂಬುದ ನೆಲೆ ಮಾಡಿ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ನೀನು ಅಜಾತನೆಂಬುದ ನೆಲೆ ಮಾಡಿ. ಭವಪಾಶಗಳ ಹರಿದಿಪ್ಪೆಯಾಗಿ ನಿನ್ನ ಸಂಗದಿಂದ ನಾನು ಬದುಕಿದೇನು. ನಿನ್ನ ಸಂಗದಿಂದ ನಾನು ಬದುಕಿದೇನು. ಬಸವಣ್ಣ, ನಿನ್ನ ಕಂಡು ಕಂಡು ಎಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ.
ನೀಲಿಕೆರೆ ಮಗಳು ಕನ್ನಡ ಸಾಕ್ ಮಗಳು. ನನಗೆ ಪ್ರಕೃತಿ ಎಂದರೆ ತುಂಬ ಇಷ್ಟ. ಪ್ರಾಣಿ ಪಕ್ಷಿಗಳು ನನ್ನ ಜೊತೆ ಯಾವಾಗಲೂ ಆಟಗಳು. ನಾನು ಮಹಾತ್ಮ ಗಾಂಧೀಜಿ, ಭಾರತ ದೇಶದ ರಾಷ್ಟ್ರಪಿತ. ಗೆಳೆತನ ಬೆಳೆಸಲು ಸಂವಿಧಾನ ಮಾಡಬೇಕು. ಸರ್ವವನ್ನು ಸೃಷ್ಟಿಸಲು ಒಂದೇ ಮಾತು ಸಾಕು. Thank you.
ಅಭಿನಯ ಕೌಶಲ್ಯಕ್ಕೆ ವೇದಿಕೆ ನೀಡುವ But the spirit of participation and giving your best. The day you are born, the world had to make room for a little more fancy ಎನ್ನುವ ಹಾಗೆ ಇಂದು ನಿಮ್ಮ ಪುಟ್ಟ ಕಲಾವಿದರು ಸಮಾಜಕ್ಕೆ ಸಂದೇಶ ನೀಡುವ ವಿಭಿನ್ನ ಪಾತ್ರಗಳಲ್ಲಿ ನಿಮ್ಮ ಮುಂದೆ ಕಾಣಿಸಿಕೊಳ್ಳುತ್ತಿದ್ದಾರೆ. ಅದರಲ್ಲಿ ಮೊಲೆ.
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ಕೃಷ್ಣಾಯ ವಾಸುದೇವಾಯ.
ಋತ್ವಿಕ ಸರಾಗೇರಿ. ನಾನು ಬಸವಣ್ಣ. ನಾನು ನಡುತ್ತಿದ್ದೇನೆ. ನಾನು ನೀರು ಕಂಡರೆ ಮುಳುಗುವಯ, ಮರ ಕಂಡರೆ ಬಿಟ್ಟುವಯ, ಮೆಟ್ಟಿ ತಂದು ನಿಮ್ಮ ಪಾದ ಸರಸಿ ಕೂಡಲ ಸಂಗಮ ದೇವ. ಪ್ರಶ್ನೆ ಪತ್ರಿಕೆ ಸರಳವಾಗಿರುತ್ತೈತಿ ಅಂತ ಹೇಳಿದ್ದ. ಹಾಗೆ ಆಗೈತಿ ನೋಡ್ರಿ. ನಮ್ಮ ಸರಿಗೆ, ನಮ್ಮ ಮಕ್ಕಳಿಗೆ ಖುಷಿಯಾಗಿ. ಸ್ವಾಮಿ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ. ಹಾಲಲ್ಲಿ ಕೆನೆಯಾಗಿ ನೀರಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಹೆಮ್ಮೆಯ ಚಪ್ಪಾಳೆ
ಈ ಮಕ್ಕಳಿಗೆ ಧನ್ಯವಾದಗಳು.
ಬಹುಮಾನವನ್ನು ವಿತರಿಸಿ.
ಬಸವಲಿಂಗಾಯ
ಸರ್, ಈ ಕಡೆ ಬರ್ರಿ.
ಶ್ರೀ ಗುರು ಬಸವಲಿಂಗಾಯ
ಸರ್, ಇಲ್ಲಿ ನೋಡಿ, ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಶ್ರೀ ಬಸವಲಿಂಗಾಯ ನಮಃ.
ಸರ್, ಸರ್, ಇಲ್ಲಿ ನೋಡಿ. ಹಾ ಸರ್, ಇಲ್ಲಿ ನೋಡಿ.
ಶ್ರೀ ಗುರು.